ಸ್ನೇಹಿತರೆ, ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ಸಮಮಿತಿ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆಯನ್ನು ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ ಹದಿನಾಲ್ಕು ಸಮಮಿತಿ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಮೂರು ಮೊದಲನೇ ಪ್ರಶ್ನೆ, ರೇಖಾ ಸಮಮಿತಿ ಮತ್ತು ಪರಿಭ್ರಮಣ ಸಮಮಿತಿ ಹೊಂದಿರುವ ಯಾವುದಾದರೂ ಎರಡು ಚಿತ್ರಗಳನ್ನು ಹೆಸರಿಸಿ. ಅದು ಹೊಂದಿರುವ ಆಗಿದೆ, ಹೊಂದಿರುವ ಆಗಬೇಕಾದ ಯಾವುದಾದ್ರೂ ಎರಡು ಚಿತ್ರಗಳನ್ನು ಹೆಸರಿಸಿ. ನೋಡ್ರಿ, ರೇಖಾ ಸಮಮಿತಿ ಮತ್ತು ಪರಿಭ್ರಮಣ ಸಮಮಿತಿ ಹೊಂದಿರತಕ್ಕಂಥ ಎರಡು ಚಿತ್ರ ಅಂದಾಗ ಒಂದು ವೃತ್ತ, ಇನ್ನೊಂದು ಸಮಬಾಹು ತ್ರಿಭುಜವನ್ನು ಕೊಡ್ಬೋದು. ವೃತ್ತ ಮತ್ತು ಸಮಬಾಹು ತ್ರಿಭುಜ. ಎರಡನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಸಾಧ್ಯವಾದಡೆ ಕರಡು ಚಿತ್ರವನ್ನು ರಚಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಕ್ರಮ ಕ್ರಮ ಸಮಮಿತಿ ಕ್ರಮ ಒಂದಕ್ಕಿಂತ ಹೆಚ್ಚಾಗಿರುವ ರೇಖಾ ಮತ್ತು ಪರಿಭ್ರಮಣ ಸಮ್ಮಿತಿ ಹೊಂದಿರುವ ತ್ರಿಭುಜ. ಅಂದ್ರೆ ಕ್ರಮ ಒಂದಕ್ಕಿಂತ ಹೆಚ್ಚಾಗಿರಬೇಕು ರೇಖಾ ಸಮ್ಮಿತಿ ಮತ್ತು ಪರಿಭ್ರಮಣ ಸಮ್ಮಿತಿ ಹೊಂದಿರತಕ್ಕಂಥ ತ್ರಿಭುಜ ಅಂದರು. ಅಂದ್ರೆ ಆ ತ್ರಿಭುಜ ಯಾವ್ದು? ಸಮಬಾಹು ತ್ರಿಭುಜವನ್ನು ತೆಗಿಬೋದು. ನೋಡಿ, ನೆನ್ಪಿಟ್ಕೋ, ರೇಖಾ ಸಮಮಿತಿ ಅಂದಾಗ ಒಂದು ರೇಖೆ ಗೊಂಟ ಸೇರಿದಾಗ ಕರೆಕ್ಟಾಗಿ ಎರಡು ಭಾಗ ಆಗಬೇಕು. ಇನ್ನು ಪರಿಭ್ರಮಣ ಸಮ್ಮಿತಿ ಅಂದಾಗ ಒಂದಕ್ಕಿಂತ ಹೆಚ್ಚಿರಬೇಕು. ಒಂದಕ್ಕಿಂತ ಹೆಚ್ಚಂದಾಗ ಇಲ್ಲಿ ಮೂರು ಪರಿಭ್ರಮಣ ಅಂದ್ರೆ ನೂರ ಇಪ್ಪತ್ತು ಡಿಗ್ರಿ, ಎರಡು ನೂರ ಎಪ್ಪತ್ತು ಡಿಗ್ರಿ, ಮುನ್ನೂರ ಅರವತ್ತು ಡಿಗ್ರಿ ಆಕೃತಿಯನ್ನು ತಿರುಗಿಸೋದಂದ್ರೆ ಮೊದಲಿನ ರೀತಿ ಕಾಣ್ತದ. ಅದಕ್ಕಾಗಿ ಇದರ ಪರಿಭ್ರಮಣ ಸಮ್ಮಿತಿ ಕ್ರಮ ಮೂರಕ್ಕಿಂತ ಮೂರದ, ಎರಡು ಒಂದಕ್ಕಿಂತ ಹೆಚ್ಚದ. ಈ ತ್ರಿ ಸಮಬಾಹು ತ್ರಿಭುಜ ಇದು ಸರಿಯಾದ ಉತ್ತರ ಆಗ್ತದೆ. ಕೇವಲ ರೇಖಾ ಸಮಮಿತಿ ಮತ್ತು ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣ ಸಮ್ಮಿತಿ ಹೊಂದಿಲ್ಲದ ತ್ರಿಭುಜ ಅಂದ ನೋಡ್ರಿ, ರೇಖಾ ಸಮ್ಮಿತಿ ಇರ್ಬೇಕು, ಕೇವಲ ರೇಖಾ ಸಮ್ಮಿತಿ ಮಾತ್ರ ಇರ್ಬೇಕಂದ್ರೆ ಒಂದು ರೇಖೆ ಗೊಂಟು ಸೀದಾ ಕರೆಕ್ಟಾಗಿ ಎರಡು ಭಾಗ ಆಗಬೇಕು ಮತ್ತು ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣ ಸಮ್ಮಿತಿ ಹೊಂದಿಲ್ಲ ತ್ರಿಭುಜ, ಒಂದಕ್ಕಿಂತ ಹೆಚ್ಚು ಪರಿಭ್ರಮಣ ಸಮ್ಮಿತಿ ಇರಬಾರ್ದು ಅಂತ ಚಿತ್ರ ಯಾವುದು ಅಂತಂದ್ರೆ ಸಮದ್ವಿಬಾಹು ತ್ರಿಭುಜ ಆಗ್ತದೆ. ಯಾವುದು? ಸಮದ್ವಿಬಾಹು ತ್ರಿಭುಜ.
ಇನ್ನು ರೇಖಾ ಸಮಮಿತಿ ಇಲ್ಲದ ಪರಿಭ್ರಮಣ ಸಮಮಿತಿ ಕ್ರಮ ಒಂದಕ್ಕಿಂತ ಹೆಚ್ಚು ಇರುವ ಚತುರ್ಭುಜ ಅಂದರು. ಈ ಚಿತ್ರ ಬರ್ತದೆ, ಸಮಾಂತರ ಚತುರ್ಭುಜ ಬರ್ತದೆ. ಇನ್ನು ರೇಖಾ ಸಮಮಿತಿ ಹೊಂದಿರುವ ಆದರೆ ಪರಿಭ್ರಮಣ ಸಮ್ಮಿತಿ ಕ್ರಮ ಇರುವ ಚತುರ್ಭುಜ, ರೇಖಾ ಸಮ್ಮಿತಿ ಹೊಂದಿರುವ ಆದರೆ ಪರಿಭ್ರಮಣ ಸಮ್ಮಿತಿ ಕ್ರಮ ಇರುವ ಚತುರ್ಭುಜ ಯಾವ್ದಾಗ್ತದೆ? ತ್ರಾಪಿಜ್ಯ ಆಗ್ತದೆ, ತ್ರಾಪಿಜ್ಯ. ಚಿತ್ರ ಒಂದಕ್ಕೆ ಒಂದಕ್ಕಿಂತ ಹೆಚ್ಚು ರೇಖಾ ಸಮಮಿತಿಗಳಿದ್ದರೆ ಅದಕ್ಕೆ ಒಂದಕ್ಕಿಂತ ಹೆಚ್ಚಿನ ಕ್ರಮದ ಪರಿಭ್ರಮಣ ಸಮ್ಮಿತಿ ಇರಲು ಸಾಧ್ಯವೇ? ಹೌದು, ಸಾಧ್ಯ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಇಲ್ಲಿ ಆಕೃತಿಗಳನ್ನು ಕೊಡಲಾಗಿದೆ. ಆಕೃತಿಗೆ ಅನುಗುಣವಾಗಿ ಪರಿಭ್ರಮಣ ಸಮ್ಮಿತಿಯ ಕೇಂದ್ರ ಎಲ್ಲಿ ಬರ್ತದೆ ಹೇಳಬೇಕು, ಪರಿಭ್ರಮಣ ಸಮ್ಮಿತಿ ಕ್ರಮ ಹೇಳಬೇಕಾಗ್ತದೆ, ಆಮೇಲೆ ಪರಿಭ್ರಮಣ ಕೋನ ಹೇಳಬೇಕು. ಈಗ ಅದರಲ್ಲಿ ಮೊದಲೇ ಬರ್ತಕ್ಕಂಥ ಆಕೃತಿ ಚೌಕ. ನೋಡ್ರಿ, ಚೌಕದಲ್ಲಿ ನಾವು ಪರಿಭ್ರಮಣ ಸಮಿತಿ ಕೇಂದ್ರ ಅಂದ್ರಾಗ ಯಾವುದ್ರ ಒಂಟ ತಿರ್ಸಬೇಕು ಅಂದಾಗ ಕರ್ಣಗಳು ಪರಸ್ಪರ ಛೇದಿಸುವ ಬಿಂದುನ, ಕರ್ಣಗಳು ಚೌಕದ ಕರ್ಣಗಳು ಪರಸ್ಪರ ಛೇದಿಸುವ ಬಿಂದುನ ಪರಿಭ್ರಮಣ ಕೇಂದ್ರ ಆಗಿರ್ತದೆ. ಇನ್ನು ಚೌಕವನ್ನು ನಾವು ನಾಲ್ಕು ರೀತಿ ತಿರುಗಿಸಿದಾಗ ಎಷ್ಟಂದ್ರೆ ತೊಂಬತ್ತು ಡಿಗ್ರಿ ತಿರುಗಿಸಿದಾಗ ಪರಿಭ್ರಮಣ ಕೋನ ಎಷ್ಟಂದ್ರೆ ತೊಂಬತ್ತು ಡಿಗ್ರಿ ಆಗ್ತದೆ. ನೋಡಿರಿ, ಫಸ್ಟು ತೊಂಬತ್ತು ಡಿಗ್ರಿ ತಿರುಗಿಸಿದಾಗ, ಆಮೇಲೆ ನೂರ ಎಂಬತ್ತು ಡಿಗ್ರಿ ತಿರುಗಿಸಿದಾಗ, ಎರಡುನೂರ ಎಪ್ಪತ್ತು ಡಿಗ್ರಿ ತಿರುಗಿಸಿದಾಗ, ಮುನ್ನೂರ ಅರವತ್ತು ಡಿಗ್ರಿ ತಿರುಗಿಸಿದಾಗ, ಅಂದರೆ ನಾಲ್ಕು ತಿರುಗಿಸಿದಾಗ ಚೌಕ ಮೊದಲಿನ ರೀತಿ ಕಾಣೋದ್ರಿಂದ ಇದಕ್ಕೆ ಪರಿಭ್ರಮಣ ಸಮಿತಿ ಕ್ರಮ ಎಷ್ಟಾಗ್ತದೆ? ನಾಲ್ಕು ಆಗ್ತದೆ. ಇನ್ನು ಆಯತದ ಪರಿಭ್ರಮಣ ಕೇಂದ್ರ ಏನಾಗ್ತದೆ ಅಂದ್ರೆ ಕರ್ಣಗಳು ಛೇದಿಸುವ ಬಿಂದು ಪರಿಭ್ರಮಣ ಕೇಂದ್ರ ಆಗ್ತದೆ. ಇನ್ನು ಪ ಪರಿಭ್ರಮಣ ಸಮಿತಿ ಕ್ರಮ ಎರಡು ಅಂದ್ರೆ ಇದನ್ನು ನೂರ ಎಂಬತ್ತು ಡಿಗ್ರಿ ಮುನ್ನೂರ ಅರವತ್ತು ಡಿಗ್ರಿ ತಿರುಗಿಸಿದಾಗ ಏನಾಗ್ತದೆ? ಇದು ಮೊದಲಿನ ರೀತಿ ಕಾಣ್ತದೆ. ಅದರಿಂದ ಇದರ ಪರಿಭ್ರಮಣ ಕೋನ ನೂರ ಎಂಬತ್ತು ಡಿಗ್ರಿ. ಇನ್ನು ವಜ್ರಾಕೃತಿ, ವಜ್ರಾಕೃತಿ ಕರ್ಣಗಳು ಪರಸ್ಪರ ಛೇದಿಸುವ ಬಿಂದು, ವಜ್ರಾಕೃತಿಯ ಕರ್ಣಗಳು ಛೇದಿಸುವ ಬಿಂದು ಅದು ಪರಿಭ್ರಮಣ ಕೇಂದ್ರ ಆಗಿರ್ತದೆ. ಇನ್ನು ಪರಿಭ್ರಮಣ ಸಮ್ಮಿತಿ ಕ್ರಮ ವಜ್ರಾಕೃತಿದ ಎರಡು, ಇದನ್ನು ಒಂದೂರ ಎಂಬತ್ತು ಮುನ್ನೂರ ಅರವತ್ತು ಡಿಗ್ರಿ ತಿರುಗಿಸಿದಾಗ ಮೊದಲಿನ ರೀತಿ ಕಾಣ್ತದೆ. ಇನ್ನು ಸಮಬಾಹು ತ್ರಿಭುಜ, ಸಮಬಾಹು ತ್ರಿಭುಜ ಮಧ್ಯರೇಖೆಗಳು ಸಂಧಿಸುವ ಬಿಂದು, ಮಧ್ಯರೇಖೆಗಳು ಸಂಧಿಸುವ ಬಿಂದು ಅಂದ್ರೆ ಒಂದೂರ ಎಪ್ ಇಪ್ಪತ್ತು ಡಿಗ್ರಿ, ಎರಡುನೂರ ಎಪ್ಪತ್ತು ಡಿಗ್ರಿ, ಮುನ್ನೂರ ಅರವತ್ತು ಡಿಗ್ರಿ ತಿರುಗಿಸಿದಾಗ ಇದು ಮೊದಲನೇ ರೀತಿ ಕಾಣೋದ್ರಿಂದ ಇದರ ಪರಿಭ್ರಮಣ ಸಮಿತಿ ಕ್ರಮ ಮೂರಾಗ್ತದೆ. ಇನ್ನು ಪರಿಭ್ರಮಣ ಕೋನ ಒಂದೂರ ಇಪ್ಪತ್ತು ಡಿಗ್ರಿ ಆಗ್ತಕ್ಕಂಥದ್ದು.
ಇನ್ನು ನಿಯತ ಷಡ್ಭುಜಾಕೃತಿ. ನಿಯತ ಷಡ್ಭುಜಾಕೃತಿ, ಷಡ್ ಅಂದ್ರೆ ಆರು ಭುಜವುಳ್ಳ ಆಕೃತಿಯನ್ನು ಷಡ್ಭುಜಾಕೃತಿ ಅಂತ ಕರೆಯಲಾಗ್ತದೆ. ಅಂದರೆ ಕರ್ಣಗಳು ಛೇದಿಸುವ ಬಿಂದು, ಕರ್ಣಗಳೆಲ್ಲ ನಿಯತ ಷಡ್ಭುಜಾಕೃತಿ ಕರ್ಣಗಳೆಲ್ಲ ಛೇದಿಸುವ ಬಿಂದುನ ಅದರ ಪರಿಭ್ರಮಣ ಕೇಂದ್ರ ಆಗಿರ್ತದೆ. ನೋಡಿ, ಇದನ್ನು ನಾವು ಅರವತ್ತು ಡಿಗ್ರಿ ತಿರುಗಿಸಿದಾಗ ಮೊದಲಿನ ರೀತಿ ಕಾಣ್ತದೆ. ಅರವತ್ತು, ನೂರ ಇಪ್ಪತ್ತು, ನೂರ ಎಂಬತ್ತು, ಎರಡುನೂರ ಎಪ್ಪತ್ತು, ಅಂದರೆ ಅರವತ್ತು ಈ ರೀತಿ ತಿರ್ಸ್ಕೋತಾ ಹೋದಾಗ ಆರು ಸಲ ತಿರುಗಿಸಿದಾಗ ಮೊದಲ ರೀತಿ ಕಾಣ್ತದೆ. ಅದರ ಪರಿಭ್ರಮಣ ಸಮಿತಿ ಕ್ರಮ ಎಷ್ಟಾಗ್ತದೆ? ಆರು ಆಗ್ತದೆ. ಇನ್ನು ವೃತ್ತದ ಪರಿಭ್ರಮಣ ಕೇಂದ್ರ ಯಾವುದಂದ್ರೆ ವೃತ್ತದ ಕೇಂದ್ರನೇ ಆಗಿರ್ತದೆ. ಇಲ್ಲಿ ಪರಿಭ್ರಮಣ ಸಮಿತಿ ಕ್ರಮ ಎಷ್ಟಂದಾಗ ವೃತ್ತಕ್ಕೆ ಅಸಂಖ್ಯಾತ ಏನು ಮಾಡೋದು ನಾವು ಪರಿಭ್ರಮಣ ಸಮಿತಿ ರೇಖೆಗಳನ್ನ ಅಕ್ಷಗಳನ್ನ ಎಳಿಬೋದು. ಆದ್ದರಿಂದ ಇದರ ಪರಿಭ್ರಮಣ ಸಮಿತಿ ಕ್ರಮ ಅಸಂಖ್ಯಾತ ಆಗ್ತದೆ. ಯಾವುದೇ ಕೋನ ಇರಲ್ಲ ಇಲ್ಲಿ, ಪರಿಭ್ರಮಣ ಕೋನ ಯಾವುದೇ ರೀತಿ ಇರಲ್ಲ. ಇನ್ನು ಅರ್ಧ ವೃತ್ತ ಪರಿಭ್ರಮಣ ಸಮಿತಿ ಕೇಂದ್ರ ಅರ್ಧ ವೃತ್ತ ಕೇಂದ್ರ ಆಗಿರ್ತದೆ. ಪರಿಭ್ರಮಣ ಸಮಿತಿ ಒಂದಾಗ್ತದೆ. ಕೇವಲ ಮುನ್ನೂರ ಅರವತ್ತು ಡಿಗ್ರಿ ತಿರುಗಿಸಿದಾಗ ಮೊದಲಿನ ರೀತಿ ಕಾಣ್ತಕ್ಕಂಥದ್ದು. ಐದನೇ ಪ್ರಶ್ನೆ, ಒಂದಕ್ಕಿಂತ ಹೆಚ್ಚು ಕ್ರಮದ ಪರಿಭ್ರಮಣ ಸಮ್ಮಿತಿ ಮತ್ತು ರೇಖಾ ಸಮ್ಮಿತಿಯನ್ನು ಹೊಂದಿರುವ ಚತುರ್ಭುಜಗಳನ್ನು ಹೆಸರಿಸಿ. ಒಂದಕ್ಕಿಂತ ಹೆಚ್ಚು ಏನಿರಬೇಕು? ಪರಿಭ್ರಮಣ ಸಮಿತಿ ಇರಬೇಕು, ರೇಖಾ ಸಮಿತಿ ಹೊಂದಿರತಕ್ಕಂಥ ಚತುರ್ಭುಜ ಅಂತಾರೆ. ಚತುರ್ಭುಜ ಅಂದಾಗ ಚೌಕ ಬರ್ತದ, ಆಯತ ಬರ್ತದ. ಒಂದಕ್ಕಿಂತ ಹೆಚ್ಚು ಬರ್ತಕ್ಕಂಥವು ಚೌಕ ಮತ್ತು ಆಯತ. ಇನ್ನು ಕೇಂದ್ರದ ಸುತ್ತ ಅರವತ್ತು ಡಿಗ್ರಿ ಕೋನದಲ್ಲಿ ತಿರುಗಿಸಿದಾಗ, ಕೇಂದ್ರದ ಸುತ್ತ ಅರವತ್ತು ಡಿಗ್ರಿ ಕೋನದಲ್ಲಿ ತಿರುಗಿಸಿದಾಗ ಚಿತ್ರವೊಂದು ಮೂಲ ಸ್ಥಾನದಲ್ಲಿದ್ದಂತೆ ಕಾಣ್ತದೆ. ಇನ್ನುಳಿದ ಯಾವುದೇ ಕೋನಗಳಲ್ಲಿ ಚಿತ್ರವು ಹೀಗೆ ಕಾಣುತ್ತದೆ ಅಂದರು. ಅಂದರೆ ಈ ರೀತಿ ಬರ್ತಕ್ಕಂಥ ಚಿತ್ರ ಯಾವುದಂದ್ರೆ ಈ ಚಿತ್ರವನ್ನು ನೋಡ್ಬೋದು. ಎಲ್ಲ ಅರವತ್ತು ಡಿಗ್ರಿ ಇರ್ತಕ್ಕಂಥದ್ದು. ಇದು ಷಡ್ಭುಜಾಕೃತಿ ಅದ. ಆರು ಭುಜಗಳ ಆಕೃತಿಯನ್ನು ಷಡ್ಭುಜಾಕೃತಿ ಅಂತ ಕರೆಯಲಾಗ್ತದೆ. ಈ ಚಿತ್ರ ನಿಯಮಿತ ಷಡ್ಭುಜಾಕೃತಿ. ಇದರ ಕೋನಗಳು ಎಷ್ಟಾಗ್ತದೆ? ನೂರ ಇಪ್ಪತ್ತು ಡಿಗ್ರಿ, ಅರವತ್ತು ಡಿಗ್ರಿ ಪ್ರಾರಂಭವಾಗಿ ನೂರ ಇಪ್ಪತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ, ಎರಡು ನಲವತ್ತು ಡಿಗ್ರಿ, ಮುನ್ನೂರು ಡಿಗ್ರಿ ಮತ್ತು ಮುನ್ನೂರ ಅರವತ್ತು ಡಿಗ್ರಿ ಆಗ್ತೈತೆ ರೀ ಕೋನಗಳು ನೋಡಿದಾಗ. ಏಳನೇ ಪ್ರಶ್ನೆ, ಪರಿಭ್ರಮಣ ಕೋನವು ನಲವತ್ತೈದು ಡಿಗ್ರಿ ಮತ್ತು ಹದಿನೇಳು ಡಿಗ್ರಿ ಇದ್ದಾಗ ಕ್ರಮ ಒಂದಕ್ಕಿಂತ ಹೆಚ್ಚಿರುವ ಸ ಪರಿಭ್ರಮಣ ಸಮಿತಿಯನ್ನು ನಾವು ಪಡೆಯಬಹುದೇ ಅಂತ ಕೇಳಿದರು. ಹಂಗಾರೆ ನಲವತ್ತೈದು ಡಿಗ್ರಿ ಪರಿಭ್ರಮಣ ಕೋನ ಇದ್ದಾಗ ಒಂದಕ್ಕಿಂತ ಹೆಚ್ಚು ಪರಿಭ್ರಮಣ ಸಮಿತಿ ಕ್ರಮವನ್ನು ಹೊಂದಿರತಕ್ಕ ಚಿತ್ರ ಪಡಿಬೋದನ್ನ, ಅದೇ ರೀತಿಯಾಗಿ ಹದಿನೇಳು ಡಿಗ್ರಿ ಇದ್ದಾಗ ಪಡಿಬೋದನ್ನ ಅಂತ ಕೇಳಿದರು. ನೋಡ್ರಿ, ನಲವತ್ತೈದು ಡಿಗ್ರಿ ಇದ್ದಾಗ ನಾವು ಪಡಿಬೋದು. ಯಾಕಂದ್ರೆ ನಲವತ್ತೈದು ಡಿಗ್ರಿ ಇದ್ದಾಗ ಈ ರೀತಿ ಬರ್ತದೆ, ಅಷ್ಟಭುಜಾಕೃತಿ ಬರ್ತದೆ. ಅಷ್ಟಭುಜಾಕೃತಿಯ ಒಳಗಿನ ಕೋನ ಪರಿಭ್ರಮಣ ಸಮಿತಿ ಕೋನ ನಲವತ್ತೈದು ಡಿಗ್ರಿ ಇರ್ತದೆ. ಎಷ್ಟು? ನಲವತ್ತೈದು ಡಿಗ್ರಿ ಇರ್ತದೆ. ಅಷ್ಟಭುಜಾಕೃತಿ, ಎಂಟು ಭುಜವುಳ್ಳ ಆಕೃತಿಯನ್ನು ಅಷ್ಟಭುಜಾಕೃತಿ ಅಂತ ಕರಿತೇವೆ.
ಇನ್ನು ಹದಿನೇಳು ಡಿಗ್ರಿ ಇದ್ದಾಗ ಸಾಧ್ಯವಿಲ್ಲ, ನೆನ್ಪಿಡ್ಕೊ. ಹದಿನೇಳು ಡಿಗ್ರಿ ಇದ್ದಾಗ ಏನಿಲ್ಲ, ಇದು ಸಾಧ್ಯವಿಲ್ಲ. ಇಷ್ಟು ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.